Hi, welcome back to my YouTube channel Poornima's Kitchen. ಇವತ್ತಿನ ಸ್ಪೆಷಲ್ ಸಿಹಿ ಗೆಣಸಿನ ಹೋಳಿಗೆ ಅಥವಾ ಗೆಣಸಿನ ಒಬ್ಬಟ್ಟು ಮಾಡುವ ವಿಧಾನವನ್ನು ಹೇಳ್ಕೊಡ್ತೀನಿ. ಮೊದಲಿಗೆ ಒಂದು ಅರ್ಧ ಕೆ ಜಿಯಷ್ಟು ಸಿಹಿ ಗೆಣಸನ್ನ ತೆಗೆದು ಕಟ್ ಮಾಡಿ ತೊಳೆದಿಟ್ಕೊಳ್ಳಿ. ನಂತರ ಅದಕ್ಕೆ ಒಂದು ನೂರು ಗ್ರಾಮ್ ಅಥವಾ ನೂರೈವತ್ತು ಗ್ರಾಮಷ್ಟು ಬೆಲ್ಲ, ಒಂದು ಬೌಲಲ್ಲಿ ತೆಂಗಿನಕಾಯಿ, ಒಂದು ದೊಡ್ಡ ಬೌಲಲ್ಲಿ ಮೈದಾ, ಮತ್ತು ಒಂದು ಮೂರ್ನಾಲ್ಕು ಏಲಕ್ಕಿ, ಎಣ್ಣೆ, ಸ್ವಲ್ಪ ಅರಿಶಿಣ ಪುಡಿ, ಒಂದು ಚಮಚ ಒಂದು ಚಮಚದಷ್ಟು ಅರಿಶಿಣ ಪುಡಿ ಆದರೆ ಸಾಕು. ಮೊದಲು ತೊಳೆದು ಇಟ್ಕೊಂಡಿರೋಂಥ ಗೆಣಸನ್ನು ಕುಕ್ಕರಲ್ಲಿ ಹಾಕಿ ಕೂಗ್ಸ್ಕೊಂಬಿಡೋಣ. ಒಂದು ಕುಕ್ಕರಲ್ಲಿ ಕೂಗಿಸ್ಕೊಂಡ್ರೆ ತುಂಬಾ ಚೆನ್ನಾಗಿ ಬೆಂದಿರುತ್ತೆ. ಒಬ್ಬಟ್ಟು ಮಾಡೋದಕ್ಕೆ ತುಂಬ ಸ್ಮೂತಾಗಿ ಸಿಗುತ್ತೆ. ಅದಕ್ಕೆ ಒಂದು ನೂರು ನೂರೈವತ್ತು ಎಮ್ ಎಲ್ ಅಷ್ಟು ಎಮ್ ನೀರು ಹಾಕಿ ಒಂದು ಅಥವಾ ಎರಡು ವಿಷಲ್ ಹಾಕ್ಸ್ಕೊಂಡ್ರೆ ಸಾಕು, ಬೆಂದಿರುತ್ತೆ. ಬೆಂದಿಲ್ಲ ಅಂದರೆ ಇನ್ನೊಂದು ವಿಷಲ್ ಹಾಕ್ಸ್ಕೊಳ್ಳಿ, ಏನಿಲ್ಲ. ಈಗ ಕುಕ್ಕರ್ ಲಿಡ್ಡನ್ನು ಕ್ಲೋಸ್ ಮಾಡಿ ಒಂದು ಅಥವಾ ಎರಡು ಅಲ್ಲಿ ಅಲ್ಲಿ ಕುಕ್ಕರ್ ವಿಷಲ್ ಆಗೋ ತನಕ ಈ ಕಡೆ ಕಣಕಕ್ಕೆ ರೆಡಿ ಮಾಡೋಣ. ಮೈದಾ ಒಂದು ಬೌಲಲ್ಲಿ, ದೊಡ್ಡ ಬೌಲಲ್ಲಿ ಮೈದಾ ತಗೊಂಡಿದ್ದೆ. ಮತ್ತು ಒಂದು ಚಮಚದಷ್ಟು ಅರಿಶಿನ ಪುಡಿ, ಅಂದರೆ ಒಂದು ಹತ್ತು ಹದಿನೈದು ಒಬ್ಬಟ್ಟು ಆಗುತ್ತೆ ಈ ಪ್ರಮಾಣಕ್ಕೆ ಇಷ್ಟು ಮೈದಾ ಸಾಕು ಅಂತ ತಗೊಂಡಿರ್ತೀನಿ. ಮತ್ತು ಚಿಟಿಕೆ ಒಂದು ಸ್ವಲ್ಪ ಉಪ್ಪು ಹಾಕಿ ನೀರು ಹಾಕಿ ಕಲಸಿ ಕಣಕ ರೆಡಿ ಮಾಡಿ. ತೀರಾ ತೆಳ್ಳಗೂ ಬೇಡ, ತೀರಾ ಚಪಾತಿ ಹದಕ್ಕೂ ಬೇಡ. ಕಣ್ಕ ಹೆಂಗೆ ಕಲ್ಸ್ಕೋಬೇಕು ಅಷ್ಟು ಕಲ್ಸ್ಕೊಂಡ್ರೆ ಸಾಕು. ಅದಕ್ಕೆ ಎಣ್ಣೆ ಹಾಕಿ ಸ್ವಲ್ಪ ಅದನ್ನು ನೆನೆಯೋಕೆ ಬಿಡೋಣ. ಎಣ್ಣೆಯಲ್ಲೇ ಸ್ವಲ್ಪ ಕಣಕ ನೆನಿಬೇಕು ನೋಡಿ ಈ ಥರ. ಈಗ ಕಣಕ ರೆಡಿ ಇದೆ. ಅದನ್ನು ಮುಚ್ಚಿ ಒಂದು ಕಾಲು ಗಂಟೆ ಆ ಥರ ಹತ್ತು ನಿಮಿಷ ನೆನೆಯೋಕೆ ಬಿಡೋಣ. ಆಮೇಲೆ ಅದೆಲ್ಲ ಆಗೋ ತನಕ ಏಲಕ್ಕಿನ ಕುಟ್ಟಿ ಪುಡಿ ಮಾಡ್ಕೊಳ್ಳೋಣ. ಅಂದರೆ ಗೆಣಸು ಒಬ್ಬಟ್ಟು ತುಂಬಾ ಟೇಸ್ಟಿಯಾಗಿರುತ್ತೆ. ನೀವೇನು ಬೇಳೆ ಒಬ್ಬಟ್ಟು ಮಾಡ್ತೀರಲ್ಲ ಅದೇ ಥರ ಬೇಳೆ ಹೋಳಿಗೆ ಥರನೇ ಇರುತ್ತೆ. ಅಂದರೆ ಇದು ಬೇಗನೆ ಆಗುತ್ತೆ, ತುಂಬಾ ರುಬ್ಬಂಗಿಲ್ಲ ಏನಿಲ್ಲ, ತುಂಬಾ ಚೆನ್ನಾಗಿರುತ್ತೆ. ನೋಡಿ ಈ ಥರ ಕುಟ್ಟಿ ಪುಡಿ ಮಾಡ್ಕೊಂಬಿಡಿ ಏಲಕ್ಕಿನ. ನಂತರ ಈಗ ನೋಡಿ ವಿಷಲ್ ಆಗಿದೆ, ಆರಿದೆ. ಈ ಕುಕ್ಕರ್ ಕ್ಯಾಪ್ನ ಓಪನ್ ಮಾಡಿ ನೋಡಿ ಈ ಥರ ಮುಟ್ಟಿದ್ರೆ ಈ ಥರ ಸ್ಮೂತಾಗಿ ಸಿಗಬೇಕು. ನೋಡಿ ಬೆಂದಿದೆ ಅಂತ ಅರ್ಥ. ಇದನ್ನು ಒಂದು ತಟ್ಟೆಗೆ ಹಾರಕ್ಕಿಡೋಣ, ಸಿಪ್ಪೆ ತೆಗಿಯೋದಕ್ಕೆ ಈಸಿ ಆಗುತ್ತೆ. ಅದು ಆರೋ ತನಕ ಏನು ಮಾಡೋಣ, ಈ ಕಡೆ ಕಾಯಿ, ತೆಂಗಿನಕಾಯಿ ಒಂದು ಬೌಲಲ್ಲಿ ಮತ್ತು ಬೆಲ್ಲ ಎರಡೂ ಕರ್ಗಕ್ಕೆ ಬಿಡೋಣ. ಅದು ಬೆಲ್ಲ ಕರಗ್ತಾ ಕರಗ್ತಾನೆ ಏನು ಮಾಡುತ್ತೆ, ಕಾಯಿನೂ ಸ್ವಲ್ಪ ಫ್ರೈ ಆದಂಗೆ ಆಗುತ್ತೆ, ಬೇಗ ಹಾಳಾಗಲ್ಲ ಒಬ್ಬಟ್ಟು ಅಂತೇಳಿ ಈ ಥರ ಮೆಥಡಲ್ಲಿ ಮಾಡ್ತೀವಿ. ಇದೇನು ರುಬ್ಬೋ ಅವಶ್ಯಕತೆ ಏನಿಲ್ಲ, ಸೊ ಜಸ್ಟ್ ಫ್ರೈ ಮಾಡ್ಕೊಂಡ್ರೆ ಸಾಕು. ಬೆಲ್ಲ ಕರಗಿ ಸ್ವಲ್ಪ ಕಾಯಿ ಬಿಸಿ ಆದರೆ ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟು ಚೆನ್ನಾಗಿರುತ್ತೆ, ಆಮೇಲೆ ಬೇಗ ಹಾಳಾಗಲ್ಲ ಒಬ್ಬಟ್ಟು ಅಂತೇಳಿ ಈ ಥರ ಮಾಡ್ಕೊಳ್ಳೋಣ. ನೋಡಿ ಇಷ್ಟು ಫ್ರೈ ಮಾಡ್ತಾ ಇರಬೇಕು. ಅದು ಸ್ವಲ್ಪ ಬೆಲ್ಲ ಕರ್ಗೋ ತನಕ ಏನು ಮಾಡೋಣ, ಇಲ್ಲಿ ಗೆಣಸಿಂದು ಸಿಪ್ಪೆಲ್ಲ ಬಿಡಿಸ್ಕೊಳ್ಳೋಣ.
ನೋಡಿ, ಬಿಡಿಸಾದ್ಮೇಲೆ ಈ ಥರ ಇದರಲ್ಲಿ ಸ್ಮ್ಯಾಶಲ್ಲಿ ಚೆನ್ನಾಗಿ ಸ್ಮ್ಯಾಶ್ ಮಾಡೋಣ. ಸ್ಮ್ಯಾಶ್ ಮಾಡಿಬಿಡೋಣ ನೋಡಿ ಈ ಥರ, ಅಂದರೆ ಗಂಟು ಗಂಟು ಥರ ಸಿಕ್ಕಬಾರ್ದು ಅಂತ. ನೆಕ್ಸ್ಟ್ ನೋಡಿ ಈ ಥರ ಬೆಲ್ಲ ಕರಗಿ ಈ ಹದಕ್ಕೆ ಬರುತ್ತೆ. ಇಷ್ಟಾದರೆ ಸಾಕು, ಪಾಕ ತೆಗಿಯೋ ಅವಶ್ಯಕತೆ ಏನಿಲ್ಲ. ಸುಮ್ಮನೆ ಬೆಲ್ಲ ಜಸ್ಟ್ ಬೆಲ್ಲ ಕರಗಬೇಕಷ್ಟೇ. ನೋಡಿ ಬೆಲ್ಲ ಕರಗಿದೆ. ನೋಡಿ ಈ ಥರ ಗೆಣಸನ್ನು ಇದು ಮಾಡಿದಾಗ ಸ್ಮ್ಯಾಶ್ ಮಾಡಿಬಿಟ್ಟು ಮತ್ತೆ ಇದನ್ನು ಗೆಣಸನ್ನು ಬೆಲ್ಲದ ಬೆಲ್ಲ ಮತ್ತು ಕಾಯಿ ಜೊತೆಗೆ ಚೆನ್ನಾಗಿ ಮಿಕ್ಸ್ ಮಾಡೋಣ. ನೋಡಿ ಈ ಥರ ಮಿಕ್ಸ್ ಮಾಡಿ ಮತ್ತು ಏಲಕ್ಕಿ ಪುಡಿಯನ್ನು ಹಾಕಿ ಅದಕ್ಕೆ ನೋಡಿ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿದಾಗ ಈ ಹದಕ್ಕೆ ಬರುತ್ತೆ ನೋಡಿ. ಆಗ ನಮಗೆ ಎಷ್ಟು ಸೈಜ್ ಬೇಕು, ನಿಮಗೆ ಎಷ್ಟು ಅಗಲ ಒಬ್ಬಟ್ಟು ಬೇಕೋ ಅಷ್ಟು ಅಗಲ ಒಬ್ಬಟ್ಟಿಗೆ ಹೂರ್ಣನ ಕಲಸಿಟ್ಕೊಳ್ಳೋಣ. ಉಂಡೆ ಮಾಡಿ ಮಾಡಿ ಇಟ್ಕೊಳ್ಳೋಣ. ನೋಡಿ ನಾನು ಇಷ್ಟು ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಈಗ ಅದು ಒಬ್ಬಟ್ಟು ಬೇಯಿಸೋದಕ್ಕೆ ಕಾವಲಿ ಬಿಸಿಗಿಡೋಣ ತವನ. ನಂತರ ಒಂದು ಕವರಿಗೆ ಎಣ್ಣೆ ಸವರಿ. ಈಗ ಕಣಕ ರೆಡಿ ಮಾಡ್ಕೊಂಡಿರ್ತೀವಲ್ಲ, ನೋಡಿ ಈ ಥರ ಇರುತ್ತೆ ಮೈದಾ ಹಿಟ್ಟಿನ ಕಣಕ. ಇದನ್ನು ನಿಮಗೆ ಆ ಉಂಡೆಗೆ ಎಷ್ಟು ಬೇಕೋ ಆ ಕಣ್ ಅಷ್ಟು ಕಣಕ ತಗೊಂಡು ಈ ಥರ ಸ್ಪ್ರೆಡ್ ಮಾಡ್ಕೊಂಬಿಡಿ. ಅದ್ರ ಮೇಲೆ ಸ್ವಲ್ಪ ಹೂರ್ಣನ ಹಾಕಿ, ನಾವು ಉಂಡೆ ಮಾಡ್ಕೊಂಡಿರ್ತೀವಲ್ಲ ಹೂರ್ಣ ಹಾಕಿ ಇದಕ್ಕೆ ಎಲ್ಲೂ ಕಿತ್ತೋಗ್ದಂಗೆ ನಮ್ಮ ನಮ್ಮ ಹೂರ್ಣ ಕಣಕನ ಅದಕ್ಕೆಲ್ಲ ಸ್ಪ್ರೆಡ್ ಮಾಡೋಣ. ನೋಡಿ ಈ ಥರ ಕೈಯಲ್ಲೇ ತಟ್ಟೋಣ, ಎಲ್ಲೂ ಕಿತ್ತೋಗಲ್ಲ, ತುಂಬಾ ಚೆನ್ನಾಗಿ ಬರುತ್ತೆ. ನಿಮ್ಗೆ ಎಷ್ಟು ಅಗಲ ಬೇಕು, ನಿಮಗೆ ತಿಕ್ನೆಸ್ ಎಷ್ಟು ಬೇಕೋ ಅಷ್ಟಕ್ಕೆ ಒಬ್ಬಟ್ಟು ರೆಡಿ ಮಾಡ್ಕೊಂಡ್ರೆ ಆಯಿತು. ನಾನು ಸ್ವಲ್ಪ ಜಾಸ್ತಿ ತೆಳುಗೆ ಹರಿತಾ ಇರ್ತೀನಿ ಒಬ್ಬಟ್ಟನ್ನು. ನೋಡಿ ಈ ಅದಕ್ಕೆ ಬಂದರೆ ಸಾಕು. ನೋಡಿ ಈಗ ಹೆಂಚು ಕಾದಿರುತ್ತೆ, ಒಬ್ಬಟ್ಟು ಬೇಯಕ್ಕೆ ಹಾಕೋಣ. ನೋಡಿ ಈ ಥರ ರೆಡಿ ಆಗ್ತಿದೆ. ನಂತರ ಒಬ್ಬಟ್ಟನ್ನು ಬೆಂದ ಮೇಲೆ ಮುಗ್ಚಾಕೋಣ. ಹ್ಞೂ ನೋಡಿದ್ರೆ ಎಲ್ಲೂ ಕಿತ್ತೋಗಲ್ಲ, ತುಂಬಾ ಚೆನ್ನಾಗಿ ಬರುತ್ತೆ. ನಿಮಗೆ ಇದಕ್ಕೆ ಆಪ್ಷನಲ್ ಬೇಕು ಅಂದರೆ ಎಣ್ಣೆ ಮೇಲ್ಗಡೆ ಇಲ್ಲ ತುಪ್ಪ ಹಾಕೊಂಡು ಬೇಯಿಸ್ಕೋಬೋದು. ಸಿಹಿ ಗೆಣಸು ಅಂದರೆ ಸೀಸನಲ್ಲಿ ಯಾವಾಗಲೂ ಈ ಜನ್ವರಿ ಸೀಸನಲ್ಲಿ ಸಿಗುತ್ತೆ. ಆ ಗೆಣಸನ್ನ ವರ್ಷಕ್ಕೆ ಒಂದೇ ಸಲ ಸಿಗೋದಲ್ವ. ನಾವು ಗೆಣಸು ಬೇಯಿಸ್ಕೊಂಡು ಬೇಯಿಸ್ಕೊಂಡು ತಿಂದು ಬೇ ಬೋರ್ ಆಗಿದ್ದರೆ ಈ ಥರ ಒಬ್ಬಟ್ಟನ್ನು ಮಾಡ್ಕೊಂಡು ತಿನ್ಬೋದು ಹೋಳಿಗೆನ, ತುಂಬ ಚೆನ್ನಾಗಿರುತ್ತೆ. ಅದ್ರ ಜೊತೆ ತುಪ್ಪ ಹಾಕಿ ಬೇಯಿಸಿ ನೋಡಿ. ನೆಕ್ಸ್ಟ್ ಇನ್ನೊಂದು ಅದೇ ಮೆಥಡಲ್ಲಿ ಒಬ್ಬಟ್ಟನ್ನು ಬೇಯಿಸ್ಕೊಳ್ಳೋಣ. ನೋಡಿ ತಿನ್ನಲು ಸವಿಯಲು ಸಿದ್ಧವಾದಂಥ ಒಬ್ಬಟ್ಟು. ಇದ್ರ ಜೊತೆಗೆ ತುಪ್ಪ ಹಾಕ್ಕೊಂಡು ಒಬ್ಬಟ್ಟನ್ನು ತಿಂದರೆ ತುಂಬಾ ರುಚಿಯಾಗಿರುತ್ತೆ, ತುಂಬಾ ಟೇಸ್ಟಿಯಾಗಿರುತ್ತೆ. ಮಾಡಿ ನೋಡಿ, ತುಂಬಾ ಚೆನ್ನಾಗಿ ಬರುತ್ತೆ. ನೋಡಿ, ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Okay, bye.